ಗ್ರಾಮ ಅಭಿವೃದ್ಧಿ ಲಕ್ಷ್ಮಿ ತಾಯಿ ಸರ್ಶ ನಮಸ್ಕರಿಸಿ ವೇದಿಕೆ ಮಾದರ ಜಿಲ್ಲಾಧ್ಯಕ್ಷರೇ ಹಾಗೂ ಉಕಾಪ್ರ ಶರ ಗ್ರಾಮೀಣಾಧ್ಯಕ್ಷರೇ ಹಾಗೂ ಎಲ್ಲ ಬಿ ಜೆ ಪಿಯ ಪ್ರಮುಖ ನಾಯಕರೇ ಕ್ಷೇತ್ರದಿಂದ ಬಂದಂಥ ಎಲ್ಲ ಬೇರು ಊಳಿ ಹಾಗೂ ಎಲ್ಲ ಅಂಗದನ್ನು ತಯಾರಿಸಿ ಹೆಸರು ಒಬ್ಬೊಬ್ಬರು ಹೆಸರು ಬಿಟ್ಟು ತಪ್ಪು ಅದಕ್ಕೆ ಹೇಳುತ್ತದೆ ವಿಶೇಷವಾಗಿ ರಾಜೇಂದ್ರ ಗುಡಾಪುಳು ಮತ್ತು ಸುಭಾಷ್ ಎಸ್ ಆರ್ ಐ ಮತದಾರ ಪುರಸ್ಕಾರ ಬಗ್ಗೆ ಡಿಟೇಲ್ ಹೋಗಿ ಹೇಳಿದ್ದಾರೆ ಜನರಲ್ ವಿಷಯ ಅಂದರೆ ಸಂಜೆ ಪಡ್ಲಿದ್ದಾರೆ ಎಲ್ಲ ವಿಷಯ ಊಟ ಅದಕ್ಕೆ ನಾವು ಸುಮ್ಮ ಔಚಾರಿಕವಾಗಿ ಸ್ವಲ್ಪ ಮಾತಾಡಬೇಕಾಗ್ತದೆ ಯಾಕಪ್ಪ ಎಸ್ ಆರ್ ಐ ಅಂದರೆ ಭಾಳ ಮಹತ್ವ ಅಂತ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶ ರಕ್ಷಣೆಗೋಸ್ಕರ ಸರ್ಕಾರ ರಕ್ಷಣೆಗೋಸ್ಕರ ಒಂದು ಮಹತ್ವದ ಹೆಚ್ಚಿ ಇಟ್ಟಿದ್ದಾರೆ ಅದಕ್ಕೆಲ್ಲ ನಾವು ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಮನವಿ ಯಾಕಪ್ಪ ಅಂದ್ರೆ ಹದಿನೈದು ಮುನ್ನೂರ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತಾರು ಹತ್ತೊಂಬತ್ತು ನೂರ ಐದನೇ ಸೂಚನೆ ಮಾಡಿ ಈ ಒಂದು ಕಾನೂನು ರಚನೆಯಾಗಿ ನಮ್ಮ ಹತ್ತೊಂಬತ್ತು ನೂರ ಎಂಬತ್ತೇಳು ಮತ್ತು ಎರಡು ಸಾವಿರದ ನಾಲ್ಕರ ಈ ಪರೀಕ್ಷೆ ಆಗಿದೆ ನಂತರ ಆಗಿಲ್ಲ ಹನ್ನೊಂದು ಹನ್ನೊಂದು ವರ್ಷದ ವರ್ಷ ಇಪ್ಪತ್ತ ಇಪ್ಪತ್ತ್ ಮೂರು ವರ್ಷ ಆಗಿಲ್ಲ ಆಗಿಲ್ಲ ನಮ್ಮ ಎಂಬತ್ತೇಳು ಎರಡು ಸಾವಿರದ ಒಳ ಆದಾಗ ಕಾಂಗ್ರೆಸ್ ಪಕ್ಷ ಸರ್ಕಾರ ಆದಾಗ ಅಷ್ಟು ವಿಶೇಷ ಕಾಳಜಿ ವಶಿಯನ್ನು ಮಾಡುತ್ತಿಲ್ಲ ಸುಮಾರು ನಾವಳು ಮಾಡಿಬಿಡ್ತರು ಚುನಾವಣಾ ಆಯೋಗ ಅದರಲ್ಲಿ ಆಗ್ಬೇಕು ಈಗಿನ ಚುನಾವಣೆ ಆಯೋಗ ಸ್ವಾತಂತ್ರ್ಯ ಸುಪ್ರೀಂ ಕೋರ್ಟ್ ಹೆಂಗೆ ನಡೀತಿದ್ರೆ ಸುಪ್ರೀಂ ಒಂದು ಸದಾನುಬದ್ಧವಾಗಿ ಒಂದು ಸ್ವತಂತ್ರ ಸಂಸ್ಥೆಯಾಗಿ ಇಡೀ ದೇಶದಲ್ಲಿ ಒಂದು ಒಳ್ಳೆ ಕಾರ್ಯ ಮಾಡ್ತವೆ ಆ ದುರ್ತೈವ ಸಂಗತಿ ನೂರಾರು ವರ್ಷ ಇತಿಹಾಸ ಇದ್ದಂಥ ಕಾಂಗ್ರೆಸ್ ಪಕ್ಷ ವಿರೋಧ ಮಾಡೋದನ್ನು ಬಹಳ ಇವತ್ತಿನ ದುಃಖದ ಸಂಗತಿ ಯಾಕೆಂದ ಭಾರತ ಸ್ವತಂತ್ರ ಕಾಂಗ್ರೆಸ್ ಎದ್ದಟ್ಟು ಹೇಳ್ತಾರೆ ಆದರೆ ಬೋಗಸ್ ಹೊಡ್ತಿಗಳಿಗೆ ವಿರೋಧ ಮಾಡುವಂತಹ ಪಕ್ಷ ನೋಡಿದ್ರೆ ಬಾಳ್ ಕೆಟ್ಟ ನಾವು ಆ ಪಕ್ಷ ಶಾಸಕ ಇರ್ತವ್ರು ಮೊದಲು ನಮ್ಗೆ ಅದಕ್ಕೆ ಬಾಳ್ ಕೇಟ್ ಅನ್ಸೈತಿ ಹೊಡ್ತಿಗಳಿಗೆ ವಿರೋಧ ಮಾಡುವ ಬಹುಶಃ ಜಗತ್ತಿನಲ್ಲಿ ಇದೇ ಒಂದೇ ಪಕ್ಷ ಇರ್ಬೋದು ಜಗತ್ತಿನಲ್ಲಿ ಭಾರತ ಎಲ್ಲ ಜಗತ್ತಿನಲ್ಲೇ ಬೋಗಸ್ ಮತಾಂತರ ವಿರೋಧ ಮಾಡುವಂತಹ ಪಕ್ಷ ಆದ್ರೆ ಕಾಂಗ್ರೆಸ್ ಪಕ್ಷ ಆ ಪಕ್ಷ ಶಾಸಕನಾಗಿರೋದು ನಮಗೂ ಇವತ್ತು ದುಃಖ ಆಗ್ತದೆ ಎಂತ ಪಕ್ಷ ಇರ್ತದ ನಾವು ಶಾಸಕರದಾಗ ಎಂಥ ಹೋರಾಟಿತ್ತು ಇತ್ತು ಎಂಥ ಛಾಯೆ ಇತ್ತು ಅವಾಗ ವಿರೋಧ ಪಾರ್ಟಿ ಮತ್ತು ಆಳಿದ ಪಕ್ಷ ಊಡಿ ಹೋಗುವಂಥ ಸಂದರ್ಭ ಖುಷಿ ಆಗ್ತಿತ್ತು ಆ ವಿರೋಧ ಪಾರ್ಟಿ ವಿರೋಧ ಮಾಡುವಂತ ಸಮಯ ಮತ್ತು ಪಕ್ಷ ಆಡಿದ ಪಕ್ಷ ಸ್ವೀಕಾರ ಮಾಡಿ ಕೆಲಸ ಮಾಡುವಂತ ಆ ಮನೋಭಾವ ಇವತ್ತಿನ ಸಂಗತಿಲ್ಲ ರಾಹುಲ್ ಗಾಂಧಿಯವರು ಅವರು ಯಾರ ಕಮ್ಮಿ ಮಾಡ್ತಾನೆ ಆಗ್ತಿಲ್ಲ ನಾವು ಹತ್ತಿರದಿಂದ ನೋಡಿದ್ದೀವಿ ಕೋಣ್ಯಾಕನೇವರು ಹತ್ತಿರ ನೋಡಿದ್ವಿ ಕರೀವ್ರನ್ನ ಹತ್ತಿರ ನೋಡಿದಿವಿ ಅದರ ದೊಡ್ಡ ಶಕ್ತಿ ಯಾಕೆ ಹೂಳ್ ಚೋರಿ ಬಗ್ಗೆ ಮಾತ್ರ ಆರತಾಗುತ್ತದೆ ಯಾಕೆ ಮನೆ ಹೂಳ್ ಚೋರು ಮಾಡಬೇಕು ಮಾಡಕ್ಕೆ ಹೆಂಗ್ರೆ ಉದಾಹರಣೆಗೆ ನಾವು ಬಿಹಾರ್ ಮತ್ತು ಬರುವಂಥ ಕಲ್ಕತ್ತಾ ಅಸ್ಸಾಂ ಮತ್ತು ಬಂಗ್ಲಾದೇಶಕ್ಕೆ ಹತ್ತಿರದಿಂದ ರಾಜ್ಯಗಳು ಮತ್ತು ನಮ್ಮ ದಕ್ಷಿಣ ಭಾರತ ಉತ್ತರ ಈ ಕಡೆ ಭಾಗದ ಹೂಡ್ ಪರೀಕ್ಷೆ ಭಾಳ ಉದಾಹರಣೆ ಮಾಡಿ ಬಿಹಾರದಲ್ಲಿ ನಲವತ್ತು ಲಕ್ಷ ಓಟ್ ಕಡಿಮೆ ಮಾಡಿದ ಮಾಡಿದಂತ ರಿಸಲ್ಟ್ ನೋಡಿದ್ವಿ ನೀವು ಯಾಕಪ್ಪ ಅಂದ್ರೆ ಆ ರಿಸಲ್ಟ್ ನಲ್ಲಿ ಅಕಸ್ಮಾತ್ ನಲವತ್ತೇಳು ಲಕ್ಷ ಓಟ್ ಕಡಿಮೆ ಮಾಡಿದ್ರೆ ಇವತ್ತು ರಿಸಲ್ಟ್ ಉಲ್ಟಾ ಪಟ್ಟ ಅಂದ್ರೆ ಅದರ ಅರ್ಥ ಕಾಂಗ್ರೆಸ್ ಪಕ್ಷ ಮಹಾಘಟಬಂಧನ ಬೋಗಸ್ ಓಟೆ ಆಸ್ಪತ್ರೆ ಒಂದು ಸತ್ಯಸಿದ್ಧ ಆಗಿದೆ ಅಂದ್ರೆ ಓಟ್ ನಾವು ಅಂದ್ರೆ ನಿಜವಾದ ಭಾರತೀಯ ಪ್ರಜೆ ಓಟ್ ಆಗೋ ಹಾಗಾಗಿ ನಾವು ವಿರೋಧ ಮಾಡುವಂಥ ಪಕ್ಷ ವಿರೋಧ ಪಕ್ಷ ನೋಡಿ ಕೆಟ್ಟ ನರೇಂದ್ರ ಮೋದಿಯವರು ಇದು ಮುಂದುವರಿಸಬೇಕು ಎಷ್ಟೇ ವಿರೋಧ ನಮ್ಮ ಪಕ್ಷ ಬಂದಿರೋದನ್ನು ಎದು ಕುಂದಿದೆ ಚುನಾವಣೆ ಫ್ರೀ ಆಟ ಮಾಡಿ ದೇಶದ ಎಸ್ ಆರ್ ಐ ಮತ್ತು ಮತ ಪಕ್ಷ ಭಾಳ ಸಂಪೂರ್ಣ ಆಗಬೇಕು ಇವರ ಎಲ್ಲ ಹೋಗಬೇಕು ಇವರ ಪ್ರಕಾರ ಪಂಚಾಯತ್ ಎಲೆಕ್ಷನ್ ಮತ್ತು ನಗರಸಭೆ ಎಲೆಕ್ಷನು ಮತ್ತು ಎಮ್ ಎಲ್ ಎಲೆಕ್ಷನು ಎಂ ಪಿ ಎಲೆಕ್ಷನು ನೋಡಿದ್ರೆ ಪ್ರಮಾಣ ಊಟ ಪ್ರಕರಣ ಅದೇ ಬಂದ್ರೆ ಇರುವಂತಹ ಉದಾಹರಣೆ ಒಕ್ಕಾಗಿದ ಸಿಟಿ ಇರ್ತಾರೆ ಅವರು ದ್ರಾಡದಲ್ಲಿ ಇರ್ತಾರೆ ಬೆರಗಾಂದಲ್ಲಿ ಇರ್ತಾರೆ ಅವೆಲ್ಲ ಕಡಿಮೆ ಆಗಿ ನಿಜವಾದ ಊಟ ಊಟ ಹಾಕಿದ್ರೆ ಅವಂಥ ಎಲ್ಲ ಆ ಸ್ಥಾನಕ್ಕೆ ಗೌರವದ್ದೆ ಒಳ್ಳೇದಾಗ್ತದೆ ಒಂದು ಚುನಾವಣೆ ಬಹಳ ಮೂತ್ರವಾದ ಶುದ್ಧವಾಗಿ ಅಂತಂದ್ರೆ ಒಳ್ಳೆದಾಗ್ತದೆ ಮತ್ತೆ ಮುಂದೆ ಬರುವಂತ ಬಂಗಾಲ್ದ ಸೇವೆ ಓಟ್ ಎಸ್ ಆರ್ ಐ ಪರೀಕ್ಷೆ ಮಾಡಿದ ನಂತರ ಅಲ್ಲಿ ಸೇರಿಕೊಟ್ಟು ಯಾಕಂದ್ರೆ ಅಲ್ಲಿರುವಂಥ ಬಿಹಾರ್ ಮತ್ತು ಬಂಗಾರದ ಮತ್ತು ಅಸ್ಸಾಂ ಕಡೆ ಇರುವಂಥ ಪೂರ್ವ ಪ್ರಮಾಣದ ಇರ್ತಾರೆ ಇಲ್ಲೆಲ್ಲ ನಮಗೆ ಈಗ ಉತ್ತರ ಭಾರತ ಕಡೆ ಬಂದು ಇರ್ತಾರೆ ಅಥವಾ ಉತ್ತರ ಮುಂಬೈ ಎಲ್ಲ ನಮ್ಮ ಮಾಡ್ತಾರೆ ಬಟ್ ಆ ಮೂರು ಬಾರ್ಡರ್ ಆಗಿರ್ತಂತ ರಾಜ್ಯದಲ್ಲಿ ಪೂರ್ವ ಬಂಗಾಳ ಬಂಗಾಳದೇಶ ಇರ್ತಾವೆ ಇಲ್ಲೂ ಇರ್ತಾವೆ ಊಟ ಮಾತ್ರ ಬರ್ತಾವ ಯಾಕಂದ್ರೆ ಇವತ್ತು ಮಮತಾ ಬ್ಯಾನರ್ಜಿ ಅವರು ಇಟ್ಟು ಈ ತಟ್ಟಿಗೆ ನನಗೆ ಇತ್ತು ಯಾಕೆ ಹೇಳ್ತಾರೆ ಗೋಪು ಸೋಟಿರುವುದ ಬಂಗಾಳದಲ್ಲಿ ಮಮತಾ ಮಮತಾ ಅವರು ಹಿಂದೆ ಕಮ್ಯುನಿಸ್ಟ್ ಯಾಕೆ ಒಟ್ಟೆ ಕಾಂಗ್ರೆಸ್ ಮೊದಲು ಕಾಂಗ್ರೆಸ್ ಮಾಡುತ್ತೆ ಆಮೇಲೆ ಕಮ್ಯುನಿಸ್ಟ್ ಮಾಡಿತು ಈಗ ಮಮತಾ ಅವರ ಟಿ ಎಂ ಸಿ ಪಾರ್ಟಿ ಈ ಯಾಕೆ ಎಸ್ ಆರ್ ಐದಲ್ಲಿ ಕರೆಕ್ಟ್ ಆಗಿ ಹೋಟೆಲ್ ನಿಜವಾದ ಹೋಟೆಲ್ ಮತದಾನ ಮಾಡಿದ್ರೆ ಭಾರತದಲ್ಲಿ ಭಾರತೀಯ ಜನತಾ ಪಕ್ಷ ಕಾಂಗ್ರೆಸ್ ಪಕ್ಷ ಎಷ್ಟೇ ವಿರೋಧ ಮಾಡ್ರೆ ಅವ್ರು ನಾಲ್ಕು ಬರುವ ಪದೇ ಪದೇ ಒಂದು ಒಂದ್ಸಲ ಚಂದೈತಿ ಎರಡು ಸಾವಿರ ಚಂದ ಅದೈತೆ ಮೂರು ಶವರ ಚೆಂದ್ರೆ ಬಿಆರ್ ಎಕ್ಸನ್ ಮೊದಲೇ ಇದ್ರು ಅಂದ್ರೆ ಇನ್ನು ಮುಂದಿನ ಮುಂದಿನ ದಿನ ಪ್ರತಿಯೊಬ್ಬ ಭಾರತೀಯ ಪ್ರಜೆಗಳು ಕಾಂಗ್ರೆಸ್ ಪಕ್ಷದ ಮೂಡ್ಚೋರಿ ಬಗ್ಗೆ ಮಾತಾಡಿದ್ರೆ ನಗರ ಮಾಡ್ತಾರೆ ಅದಕ್ಕೆ ದಯವಿಟ್ಟು ಈ ಒಂದು ಬಹಳ ಮಹತ್ವವಾದ ಕಾರ್ಯಕ್ರಮ ಅಂದರೆ ಬಿ ಎಲ್ ಎಲ್ ಒನ್ ಅವರು ಶಾಸಕರು ಸಂಪೂರ್ಣವಾಗಿ ಈ ಕಾರ್ಯ ತಗೊಂಡು ನಮ್ಮ ತಮ್ಮನ್ನು ತಾವು ತೋರಿಸಿಕೊಂಡು ಕೆಲಸ ಮಾಡಿ ದೇಶಕ್ಕೆ ಒಳ್ಳೆಯ ಕಾರ್ಯಕ್ರಮ ಭಾರತ ದೇಶ ಮುಂದಿನಿಂದ ನಿಜವಾದ ಭಾರತೀಯರು ಓಟ್ ಹಾಕಿ ಭಾರತೀಯ ಒಂದು ಒಳ್ಳೆಯದ ಒಂದು ದೇಶ ಅಲ್ಲಿ ಒಳ್ಳೆಯ ಭಾರತೀಯ ಜನತಾ ಪಕ್ಷದ ಸರ್ಕಾರದಿಂದ ಕೇಂದ್ರ ರಾಜ್ಯದ ಗಮನ ಸರ್ಕಾರ ಮಾಡಿ ಅಭಿವೃದ್ಧಿ ಪತ್ರ ನಾವು ಮುಂದುವರಿತೇವೆ ದಯವಿಟ್ಟು ಎಲ್ಲರೂ ಕೂಡಿ ಇದಕ್ಕೆ ಸರ್ಕಾರ ಕೊಡಿ ಏನೇ ಸಮಸ್ಯೆ ಬಂದ್ರೆ ನಾವು ನೇರವಾಗಿ ಸಂಪರ್ಕ ಮಾಡಿ ಈ ಕೆಲಸ ಮಾಡಬೇಕಂತ ಹೇಳಿ ನಾನು